Hi hello welcome and welcome back to Divya Chandra YouTube vlogs. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ನಾನು ಮೈಸೂರಿಗೆ ಹೋಗ್ತಿದ್ದೀನಿ. ಅಮ್ಮನ ಮನೆಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗೆ ನಂದು ಇನ್ನೊಬ್ಬನ ತಮ್ಮನ ಬರ್ಡೇ ಕೂಡ ಇತ್ತು, ಪ್ಲ್ಯಾನ್ಸ್ ಇತ್ತು, ಅದಕ್ಕೆ ಹೊರಟಿದ್ದೀನಿ. ಇಲ್ಲಿ ನಾನು ಮನೆಗೆ ಮನೆಯಿಂದ ಹೊರಡೋಷ್ಟರಲ್ಲ ಆಲ್ಮೋಸ್ಟ್ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗಿತ್ತು. ಅಲ್ಲೋಗಿ ರೀಚ್ ಆಗೋಷ್ಟ್ರಲ್ಲಿ ತ್ರೀ ತ್ರೀ ತರ್ಟಿ ಆಗಿತ್ತು. ಹಾಗೆ ಸ್ವಲ್ಪ ನಾನು ಮನೆಯಿಂದ ತಿಂಡಿಗಳನ್ನೂ ತೊಗೊಂಡೋಗಿದ್ದೆ, ಅದನ್ನೆಲ್ಲ ನಮ್ಮಮ್ಮ ಕೊಡ್ತಿದ್ದಾರೆ ನನ್ನ ತಮ್ಮಂದಿರಿಗೆ. ಅಲ್ಲಿಂದ ನಾವು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ನನ್ನ ತಮ್ಮಂಗೆ ಬಟ್ಟೆಗಳು ಬೇಕಿತ್ತು. ಇನ್ನೊಬ್ಬ ತಮ್ಮ ಇದ್ದಾನಲ್ಲ, ಅವನಿಗೂ ಅವನದು ನೆಕ್ಸ್ಟ್ ಡೇನೇ ಬರ್ಡೇ ಇತ್ತು. ಹಾಗಾಗಿ ಅವನಿಗೂ ಬಟ್ಟೆ ಕೊಡ್ಸೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಇಲ್ಲಿ ಹೊರಟಿದ್ದೀವಿ. ನಾನು, ನಮ್ಮಮ್ಮ, ನನ್ನ ತಮ್ಮ, ನನ್ನ ಮಗಳು ಎಲ್ಲರೂ ಹೊರಟಿದ್ದೀವಿ. ಹಾಗೆ ನಮ್ಮಮ್ಮ ಹೇಳ್ತಿದ್ರು ಸ್ವಲ್ಪ ತರಕಾರಿಗಳೆಲ್ಲ ಬೇಕಾಗಿದೆ, ಮನೆಗೆ ಖಾಲಿಯಾಗಿದೆ ಅಂತ. ತರಕಾರಿ ಮಾರ್ಕೆಟ್ಗೂ ಹೋಗ್ಬಿಡೋಣ, ಫಸ್ಟ್ ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಆಮೇಲಿಂದ ನೆಕ್ಸ್ಟು ಬಟ್ಟೆ ಅಂಗಡಿಗೆ ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಫಸ್ಟು ಮಾರ್ಕೆಟಿಗೆ ಬಂದಿದ್ದೀವಿ. ಇಲ್ಲಿ ಬಟ್ ಮಾರ್ಕೆಟಿಂದ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಬಂದ್ವಿ ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ನಾವು ಇದೇ ಶಾಪಲ್ಲಿ ನನ್ನ ತಮ್ಮ ಜಾಸ್ತಿ ತೊಗೊಳ್ಳೋದು, ತುಂಬ ಪರಿಚಯ ಇದ್ದಾರೆ ಅವರು, ತುಂಬ ಕ್ಲೋಸ್ ಆಗಿದ್ದಾರೆ ಅಂತೇಳಿ ಇಷ್ಟು ಬಟ್ಟೆನ ತೊಗೊಂಡ್ವಿ. ಅಲ್ಲಿ ಇಟ್ಟಿರೋ ಅಷ್ಟು ತುಂಬ ವೀಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ, ನನಗೆ ಇನ್ನೂ ಕಂಫರ್ಟಬಲ್ ಇಲ್ಲ ಎಲ್ಲ ಕಡೆ ವೀಡಿಯೋ ಶೂಟ್ ಮಾಡೋಕ್ಕೆ, ಏನು ಅನ್ಕೋತಾರೋ ಏನೋ ಅನ್ನೋ ಭಯ ನನಗೇನೆ ಇನ್ನೂ ಇದೆ. ಸ್ವಲ್ಪ ಶೈ ಫೀಲ್ ಮಾಡ್ತಾರೆ ಯಾರೇ ಆದರೂ ಅಷ್ಟೇ ಅಲ್ವಾ, ಸಡನ್ನಾಗಿ ಫೋನ್ ತೆಗೆದು ವೀಡಿಯೋ ಮಾಡ್ತಿದ್ದೀವಿ ಅಂತಂದರೆ ಏನೋ ಒಂಥರ ಅನಿಸ್ತಿರುತ್ತೆ ಅವ್ರಿಗೆ. ಹಾಗಾಗಿ ನಾನು ತುಂಬ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ಆ್ಯಡ್ ಮಾಡಿಲ್ಲ. ಆ್ಯಂಡ್ ಇಲ್ಲಿ ನಾನು ಆವಾಗಲೇ ಹೇಳ್ದಂಗೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದು ನಂಜನಗೂಡಿಂದ ಸ್ವಲ್ಪ ಮುಂದೆ ಇದೆ ಈ ದೇವಸ್ಥಾನ. ಪ್ರಾಪರ್ ಲೊಕೇಶನ್ ನನಗೆ ಗೊತ್ತಿಲ್ಲ ಇದ್ರದ್ದು ಎಲ್ಲಿದೆ ಅಂತ ಹೇಳ್ಬಿಟ್ಟು. ಮನೆಯಿಂದ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆ ಟೈಮಿಗೆ ಹೊರಟ್ವಿ. ಬೇಗನೆ ಎದ್ವಿ ರೆಡಿ ಆಗಬೇಕು ಅಂತ. ಒಂದು ಫೋರ್ ಫೋರ್ ತರ್ಟಿಗೆಲ್ಲ ಎದ್ವಿ. ಎಲ್ರದ್ದು ಸ್ನಾನ ಮುಗಿಸಿ ಎಲ್ಲ ರೆಡಿಯಾಗಿ ಹೊರಡೋಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಸೆವೆನ್ ಆಗೋಗ್ಬಿಡ್ತು. ಅಷ್ಟರಲ್ಲೇ ಎಷ್ಟೊಂದು ಬಿಸಿಲು ಅಂತೀರ ಯಪ್ಪ. ಇಲ್ಲಿ ನನ್ನ ಮಗಳು ಬೆಳಗ್ಗೆ ಬೇಗ ಎದ್ದಿದ್ದರಿಂದ ನಿದ್ದೆ ಇಲ್ಲ ಅವಳಿಗೆ ಸರಿಯಾಗಿ, ಸ್ವಲ್ಪ ಸಪ್ಪೆ ಆಗಿದ್ದಾಳೆ. ಆ್ಯಂಡ್ ನನ್ನ ತಂಗಿ ಕೂಡ, ಅವಳಿಗೂ ಕಾಲೇಜಿತ್ತು ಬರಲ್ಲ ಅಂತಿದ್ಲು, ಆದ್ರೂ ನಾವು ಫೋರ್ಸ್ಫುಲಿ ಕರ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ನನ್ನ ಮಗಳು ಸ್ವಲ್ಪ ದೂರ ಬರ್ತಿದ್ದಂಗೆ ನಿದ್ದೆ ಮಾಡ್ಕೊಂಡು ಸರಿ ಆದ್ಲು. ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂತ, ಆಟ ಆಡ್ತಿದ್ದಾಳೆ ಅವಳು ತುಂಬ ಚೆನ್ನಾಗಿ. ಆ್ಯಂಡ್ ಇವರೆಲ್ಲ ಇದ್ದರೆ ನನ್ನ ಮಗಳಿಗೆ ನಾನು ಬೇಕು ಅಂತ ಅನಿಸಲ್ಲ. ಆ್ಯಂಡ್ ನನಗೂ ಕೂಡ ಅವರೆಲ್ಲ ಇದ್ದರೆ ನನ್ನ ಮಗಳನ್ನ ನೋಡ್ಕೊಬೇಕು, ಸಂಭಾಳಿಸ್ಬೇಕು ಅದೆಲ್ಲ ಏನೂ ಬರಲ್ಲ. ಅವ್ರು ಆರಾಮಾಗಿ ನನ್ನ ಮಗಳನ್ನ ನೋಡ್ಕೊತಾರೆ. ನನ್ನ ತಂಗಿನೂ ಅಷ್ಟೇ, ಅವಳಿಗೆ ಊಟ ಮಾಡಿಸೋದಾಗಿರ್ಬೋದು, ಪ್ರತಿಯೊಂದನ್ನು ಯಾವುದನ್ನು ನನ್ನ ಕೈಲಿ ಆಗಲ್ಲ ಅಂತ ಹೇಳೋದೇ ಇಲ್ಲ ಅವಳು. ಎಲ್ಲನೂ ಅವಳೇ ಮಾಡ್ತಾಳೆ ನನ್ನ ಮಗಳಿಗೆ. ಅವಳಿಗೂ ಇಷ್ಟ ನನ್ನ ಮಗಳು ಕಂಡ್ರೆ, ನನ್ನ ಮಗಳಿಗೂ ನನ್ನ ತಂಗಿ ಕಂಡ್ರೆ ಅಷ್ಟೇ ಇಷ್ಟ. ಆ್ಯಂಡ್ ಇಲ್ಲಿ ಅರ್ಚಕರಿಗೆ ನಾವು ಕಾಲ್ ಮಾಡಿದ್ದೀವಿ, ಬರ್ತಿದ್ದೀವಿ ಅಂತ ಹೇಳಿದ್ವಿ. ಅವರು ಸ್ವಲ್ಪ ಲೇಟಾಗುತ್ತೆ, ನೀವು ತಿಂಡಿ ತಿನ್ನೋಂಗಿದ್ರೆ ತಿನ್ಕೊಂಡು ಬನ್ನಿ, ಯಾಕಂತಂದರೆ ನೀವು ವಾಪಸ್ ಹೋಗೋಕ್ಕೆ ಲೇಟಾಗುತ್ತೆ ಅಂತಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವಿಲ್ಲಿ ತಿಂಡಿಗೆ ಅಂತ ನಿಲ್ಲಿಸಿದ್ವಿ ನಂಜನಗೂಡು ಹತ್ರನೇ. ನನ್ನ ನನಗೆ ಫೇವ್ರೆಟ್ ಬಿಸಿಬೇಳೆಬಾತು, ಹಾಗಾಗಿ ನಾನು ಬಿಸಿಬೇಳೆಬಾತೇ ತಿಂತೀನಿ. ಆ್ಯಂಡ್ ಇವರೆಲ್ಲ ಮೈಸೂರು ಮಸಾಲೆ ದೋಸೆ ಏನೋ ಒಂದು ತೊಗೊಂಡು ತಿಂದರು. ಮೈಸೂರು ಮಸಾಲೆ ದೋಸೆನೇನಾ ಏನೋ ಇರಬೇಕು, ಮರ್ತ್ಕೊಬಿಟ್ಟಿದ್ದೀನಿ. ಆ್ಯಂಡ್ ಪಾಪು ಬೇರೆ ಇದ್ಲಲ್ವ, ತುಂಬ ಲೇಟ್ ಆಗಿಬಿಟ್ರೆ ಅವಳಿಗೆ ಹೊಟ್ಟೆ ಹಶ್ವಾದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅವಳನ್ನು. ತುಂಬ ಹಠ ಮಾಡೋದು, ಅಳೋದು, ಆಮೇಲೆ ಬೇಕ್ರಿ ಐಟಮ್ಸ್ ತಿಂದ್ಬಿಡ್ತಾಳೆ, ಲೇಸು ಆ ಥರ ಜ್ಯೂಸ್ ಏನಾದರೂ ಕೇಳ್ತಿರ್ತಾಳೆ. ಹಾಗಾಗಿ ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ನಮ್ಮಮ್ಮ ತಿಂಡಿ ತಿನ್ಕೊಂಡೇ ಹೋಗೋಣ ಪರವಾಗಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ತಿಂಡಿ ತಿನ್ಕೊಂಡು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಆ್ಯಂಡ್ ಇದು ಏನಪ್ಪ ರೀಸನ್ ಬಂದಿರೋದು ಅಂತಂದರೆ, ನಮ್ಮಮ್ಮ ನನ್ನ ಮಗಳು ಹುಟ್ಟೋ ಟೈಮಲ್ಲಿ ಹರಕೆ ಮಾಡ್ಕೊಂಡಿದ್ರಂತೆ, ನನ್ನ ನನ್ನ ಮಗಳಿಗೆ ಒಳ್ಳೇದಾದರೆ ಸಾಕು, ಪಾಪು ಹುಷಾರಾಗಿದ್ದರೆ ಸಾಕು ಅಂತ ಹೇಳಿ ಬರ್ತೀವಿ ದೇವಸ್ಥಾನಕ್ಕೆ, ಪೂಜೆ ಮಾಡಿಸ್ತೀವಿ ಅಂತ. ಯೂಶ್ವಲಾಗಿ ಮನೆ ದೇವರು ಅಂತ ಬಂದರೆ ವರ್ಷಕ್ಕೆ ಒಂದು ಸಲ ಅಥವಾ ಹೋಗಬೇಕು ಅನ್ನಿಸ್ದಾಗೆಲ್ಲ ಹೋಗೇ ಹೋಗ್ತೀವಿ. ಬಟ್ ವರ್ಷಕ್ಕೆ ಒಂದು ಸಲ ಅಂತೂ ಮಿಸ್ ಇಲ್ಲದೆ ಹೋಗಲೇಬೇಕು ಅಲ್ವಾ. ಬಟ್ ನಾನು ಬಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಆಗಿದೆ ಅಂದ್ಕೊತೀನಿ. ನನ್ನ ಮದುವೆ ಟೈಮಲ್ಲಿ ಬಂದಿದ್ದು ನಾನು ಮನೆ ದೇವ್ರ ದೇವಸ್ಥಾನಕ್ಕೆ ಅಂತ ಅಂದರೆ ಇನ್ವಿಟೇಷನ್ ಕಾರ್ಡ್ ಬರುತ್ತಲ್ಲ, ಅದನ್ನು ತೊಗೊಂಡು ಪೂಜೆ ಮಾಡಿಸ್ಲಿಕ್ಕೆ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದಿದ್ವಿ. ಆವಾಗಲೂ ನಮ್ಮ ಫುಲ್ ಫ್ಯಾಮಿಲಿ ಬಂದಿದ್ವಿ. ಅವ್ರ ಜೊತೆ ಬಂದಿದ್ದು ಬಿಟ್ಟರೆ ಮದುವೆ ಆದಮೇಲೆ ಒಂದು ಸಲ ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೆ ಇಲ್ಲಿಗೆ. ನಾನು, ನನ್ನ ಹಸ್ಬೆಂಡ್, ನಮ್ಮಮ್ಮ, ನನ್ನ ತಮ್ಮ ಇಷ್ಟು ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಅದಾದಮೇಲಿಂದ ಇವಾಗಲೇ ಬರ್ತಿರೋದು. ಏನೋ ಒಂಥರ ಸಮಾಧಾನ, ನೆಮ್ಮದಿ. ದೇವರು ಅಂತ ಸುಮ್ಮನೆ ಹೇಳಲ್ಲ ಅಲ್ವಾ, ಒಂಥರ ಖುಷಿ ಆಯಿತು. ಅದು ಸ್ಪೆಷಲಿ ನನ್ನ ಫ್ಯಾಮಿಲಿ, ನನಗಿಷ್ಟ ಆಗೋರ ಜೊತೆ ಈ ಥರ ಎಲ್ಲ ಇದ್ದಾಗ ಖುಷಿನೇ. ಆ್ಯಂಡ್ ಇಲ್ಲಿ ನನ್ನ ಮಗಳು ತುಂಬಾ ಅಡಿಕೆ ಪಟ್ಟಣ ಅಡಿಕೆ ಬೇಕು ನನಗೆ, ಪ್ಯಾಕೆಟ್ ಬರುತ್ತಲ್ಲ ಅದು ಬೇಕು ಅಂತ ಹಠ ಮಾಡ್ತಿದ್ಲು. ಸರಿ ಆಯಿತು ಒಂದು ತಿನ್ನು ಅಂತ ಹೇಳ್ಬಿಟ್ಟು ನಾನು ಕೊಟ್ಟು ಸುಮ್ಮನೆ ಇರಿಸಿದ್ದೆ. ಇಲ್ಲಿ ನಾನು ಮೊಡ್ಲಕ್ಕಿಗೆ ಏನೇನೆಲ್ಲ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಜೋಡಿಸ್ತಾ ಇದ್ದೀನಿ. ನನ್ನ ಯಾರೋ ವೀಡಿಯೋ ಮಾಡಿರೋದು ನನ್ನ ತಂಗಿ ಅಂದ್ಕೊತೀನಿ, ನಯನ ಇರಬೇಕು ವೀಡಿಯೋ ಮಾಡಿರೋದು, ನನಗೂ ಕರೆಕ್ಟಾಗಿ ನೆನಪಿಲ್ಲ. ವೀಡಿಯೋ ಮಾಡೋಕ್ಕೇನೋ ಹೇಳ್ಬಿಟ್ಟೆ, ಆಮೇಲಿಂದ ನಾನು ಇವ್ರ ಹತ್ರ ಪರ್ಮಿಷನ್ನೇ ಕೇಳಿಲ್ವಲ್ಲ, ವೀಡಿಯೋ ಮಾಡ್ತಿದ್ದೀನಲ್ವ, ಏನಾದರೂ ಅಂದ್ಕೊಂಬಿಟ್ರೆ ಏನು ಮಾಡೋದು ಅಂತ ಸ್ವಲ್ಪ ನನಗೇನೆ. ಆಮೇಲಿಂದ ದೇವಸ್ಥಾನದಲ್ಲಿ ಇದ್ಕೊಂಡು ವೀಡಿಯೋ ಮಾಡೋದು ಚೆನ್ನಾಗಿರುತ್ತಾ, ಯಾಕೋ ಬೇಡ ಅನ್ನಿಸ್ತಿತ್ತು. ಎರಡೆರಡು ಮನಸ್ಸು, ಸರಿ ಆಯಿತು ಬೇಡ, ಅವ್ರು ಪೂಜೆ ಮಾಡೋದು, ಸೀರೆ ಉಡ್ಸಿರೋದು ಅದೆಲ್ಲ ಕ್ಯಾಪ್ಚರ್ ಮಾಡೋದು ಬೇಡ, ಇವಾಗ ಎಷ್ಟು ಮಾಡಿದ್ದೀನಿ ಅಷ್ಟು ಸಾಕು ಅಂತ ಹೇಳಿ ಸ್ಟಾಪ್ ಮಾಡಿಸ್ಬಿಟ್ಟೆ. ನಾನು ವೀಡಿಯೋನೇನು ಮಾಡೋಕ್ಕೋಗಲಿಲ್ಲ. ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತು ಕಾಲ ಕಳೆದು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಡೋಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು ಲೆವೆನ್ ಲೆವೆನ್ ತರ್ಟಿ ಆಗಿತ್ತು. ನಾವು ಮನೆಗೆ ಬಂದು ರೀಚ್ ಆಗೋಷ್ಟ್ರಲ್ಲಿ ಒನ್ ಆಗಿತ್ತು, one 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 thirty ಅಷ್ಟಾಗಿತ್ತು. And ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ವೀಡಿಯೋಸ್ಗೆ. ತುಂಬ ಜನ ಮೆಸೇಜ್ ಮಾಡ್ತಿದ್ದೀರಾ, ಸಾರಿ, ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗೋದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ನಾನು ಹೇಳ್ದೆ ಅಲ್ವಾ, ನನ್ನ ತಮ್ಮನ ಬರ್ಡೇ ಕೂಡ ಇತ್ತು ಅಂತ ಹೇಳ್ಬಿಟ್ಟು, ಹಾಗೆ ನಾವಿಲ್ಲಿ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿಬಿಟ್ಟು ಒಂದು ಕೇಕ್ ಕಟ್ಟಿಂಗ್ ಮಾಡಿಸ್ತಿದ್ದೀವಿ ಅಷ್ಟೇ ಇವನಿಗೆ. ಪ್ರತಿ ವರ್ಷ ನಾವು ಇದೇ ಥರ ಮಾಡೋದು. ಅವನಿಗೂ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ, ನಾವು ಕೂಡ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಇವನ ಬರ್ಡೇ ಎಲ್ಲ ಮುಗಿಸ್ಕೊಂಡು ಆಚೆನೇ ಊಟ ಮಾಡೋಣ ಅಂದ್ಕೊಂಡ್ವಿ, ಇಲ್ಲ ಮನೇಲೇ ಮಾಡೋಣ ಅಂತ ಅಮ್ಮ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಮೂವಿಗೆ ಹೋದ್ವಿ ನಾವು. ಮೂವಿ ಮುಗಿಸ್ಕೊಂಡು ಬಂದು ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ ಅವತ್ತೊಂದು ದಿನ. ಆ್ಯಂಡ್ ತ್ರೀ ಡೇಸ್ದು ವೀಡಿಯೋಸ್ ಕೂಡ ಒಂದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾನು ತುಂಬ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿರಲಿಲ್ಲ, ಹಾಗಾಗಿ ಅಷ್ಟು ದಿನದ ವೀಡಿಯೋ ಕೂಡ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಇಷ್ಟು ಚಿಕ್ಕದಾಗಿ ಬರ್ಡೇ ಸೆಲೆಬ್ರೇಷನ್ನ ನಾವು ಇಲ್ಲಿಗೆ ಮುಗಿಸಿದ್ವಿ. ಆ್ಯಂಡ್ ಇದಾದಮೇಲಿಂದ ಫ್ಯಾಮಿಲೀಲಿ ಸ್ವಲ್ಪ ಏರುಪೇರು ಎಲ್ಲ ಆಯಿತು, ನೋಡೋಣ. ಆದರೆ ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. Thank you for watching.